ಒಮ್ಮೆ ಹಸ್ತಿನಾಪುರದ ಅರಮನೆಗೆ Pandavas ಕರೆದವರಾಗಿ ಧೃತರಾಷ್ಟ್ರನ ಆಮಂತ್ರಣ ಮೇರೆಗೆ ಎಲ್ಲರೂ ಸೇರಿದರು. ಅಲ್ಲಿ ದುಷ್ಟ ಚಿಂತನೆಯ ದುರ್ಯೋಧನನು ತನ್ನ ಮಾಂತ್ರಿಕ ಮಾಮ ಶಕುನಿಯ ಸಹಾಯದಿಂದ Pandavas ನ್ನು ಪಗಡೆ ಆಟಕ್ಕೆ ಸೆಳೆದನು. ಆಟದಲ್ಲಿ Pandavas ತಮ್ಮ ಧರ್ಮವನ್ನು, ತಮ್ಮ ಆಸ್ತಿಯನ್ನು, ತಮ್ಮ ರಾಜ್ಯವನ್ನು ಒಂದರ ಬಳಿಕ ಒಂದಾಗಿ ಕಳೆದುಕೊಂಡರು. ಕೊನೆಗೆ yudhishthir ನು ತನ್ನ ನಾಲ್ಕು ಸಹೋದರರನ್ನೂ ಪಣಕ್ಕಿಟ್ಟು ಸೋತನು. ಆದರೂ ಅವನ ಲಾಲಸೆ ಕಡಿಮೆಯಾಗಲಿಲ್ಲ. Draupadi ಯನ್ನೂ ಪಣಕ್ಕಿಟ್ಟು ಆಕೆಯನ್ನೂ ಕಳೆದುಕೊಂಡನು. ಅದನ್ನು ನೆಪ ಮಾಡಿಸಿಕೊಂಡ ದುಷ್ಟರು Draupadi ಯನ್ನು ಅರಮನೆಗೆ ಎಳೆದುಕೊಂಡು ಬಂದು ಅವಳನ್ನು ಬಹಿರಂಗ ಸಭೆಯಲ್ಲಿ ಅಪಮಾನಿಸಲು ಯತ್ನಿಸಿದರು. ಆಗ ದುಶ್ಶಾಸನನು Draupadi ಯನ್ನು ಬಲವಂತವಾಗಿ ರಾಜಸಭೆಗೆ ಎಳೆದು ತರಿಸಿ, ಅವಳ ವಸ್ತ್ರ ಹರಿಯಲು ಯತ್ನಿಸುತ್ತಾನೆ. Draupadi ತನ್ನ ಮಾನ, ಗೌರವವನ್ನು ಕಾಪಾಡಿಕೊಳ್ಳಲು ಶ್ರೀಕೃಷ್ಣನನ್ನು ಆರೆದು, ಅವನು ಅವಳನ್ನು ರಕ್ಷಿಸುತ್ತಾನೆ. ಅವನ ದಿವ್ಯ ಲೀಲೆಯಿಂದ ಅವಳ ವಸ್ತ್ರ ಕೊನೆಗಾಣದೆ ಹರಿದು ಬರುತ್ತದೆ. ಇದರಿಂದ Draupadi ಗೆ ತೀವ್ರವಾದ ಮಾನಸಿಕ ನೋವು, ಅವಮಾನ ಮತ್ತು ಅಪಾರ ಸಂಕಟವೂ ಉಂಟಾಯಿತು. ಈ ಅಪಮಾನದ ಪ್ರತೀಕಾರವಾಗಿಯೇ Mahabharata ದ ಯುದ್ಧವೂ ಆರಂಭವಾಯಿತು.